ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಕುಂಡಲಿನಿ ಶಕ್ತಿ ಜಾಗೃತಿಗೊಳಿಸ್ಕೊಳ್ತಕ್ಕಂಥವ್ರು ಯಾವ ಕಾರಣಕ್ಕೂ ಈ ರೀತಿಯಾದಂಥ ಕಾರ್ಯಗಳನ್ನು ಮಾಡಬಾರ್ದು. ಆ ಕಾರ್ಯಗಳನ್ನು ಮಾಡಿದ್ರೆ ಅಂತ ಸಂದರ್ಭದಲ್ಲಿ ದೇಹಕ್ಕೂ ಹಾನಿಯಾಗುತ್ತೆ, ಮನಸ್ಸಿಗೂ ಹಾನಿಯಾಗುತ್ತೆ, ಜೀವನವೇ ನಷ್ಟವಾಗುತ್ತೆ. ಅದು ಹೇಗೆ ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಅಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸಬಹುದು. ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ನೇರ್ಪೇಟೆಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. Six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಹಾಗೆ ಎರಡು ರೀತಿಯಾಗಿ ಆಯಿಲ್ ಕೂಡ ಲಭ್ಯ ಇದೆ. ವಾಮಾಚಾರ ಸಮಸ್ಯೆ ಇತ್ಯಾದಿ ಏನಿರುತ್ತೆ ಅಂತ ಸಮಸ್ಯೆಗಳ ನಿವಾರಣೆಗೆ ಇದನ್ನು ಬಳಸ್ಕೋಬಹುದು. ಮತ್ತು ಮನೆಯಲ್ಲಿ ಸಕಾರಾತ್ಮಕ ವಾತಾವರಣ ಮತ್ತು ಪ್ರಗತಿಪರ ಅನುಕೂಲಕ್ಕೋಸ್ಕರ ಈ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಕೂಡ ನೀವು ಬಳಸ್ಕೋಬಹುದು. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿ ಒಳಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲೂ ಕೂಡ ನೀವು ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಇದೆ. ಹಾಗೆ ಯಂತ್ರಗಳನ್ನು ಕೂಡ ಮಾಡಿಸ್ಬೋದು. ಯಾರಿಗೆ ದೈವಕೃಪೆ ಇರ್ತಕ್ಕಂಥದ್ದಿರುತ್ತೆ ಅಂತ ಸಂದರ್ಭದಲ್ಲಿ ಕೆಲ ಪ್ರಶ್ನೆಗಳನ್ನು ಮಾಡಿದ ನಂತರ ಆ ಹೌದು ಅನ್ನೋದಾದ್ರೆ ಆಗ ಮಾತ್ರ ಯಂತ್ರ ಮಾಡಿಕೊಡ್ಲಾಗುತ್ತೆ, ಅದಕ್ಕೆ ಚಾರ್ಜಸ್ ಇರುತ್ತೆ. ಜೊತೆಗೆ ಹಸ್ತ ಪರಿಶೀಲನೆ, ಜಾತಕ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಕುಂಡಲಿನಿ ಶಕ್ತಿ ಜಾಗೃತಿ ಮಾಡ್ಕೊಳ್ತಕ್ಕಂತಹ ಅಭ್ಯಾಸಿಗ ಜನರು, ಧ್ಯಾನಾಭ್ಯಾಸವನ್ನ ಮಾಡ್ತಕ್ಕಂಥವ್ರು, ವಿಶೇಷವಾಗಿ ಧ್ಯಾನಾಭ್ಯಾಸದ ಕಾರ್ಯಗಳಲ್ಲಿ ಅದರದೇ ಆದಂಥ ಪಥ್ಯ ಅಂದ್ರೆ ಯಮ ನಿಯಮಾದಿಗಳನ್ನ ಪಾಲಿಸ್ತಕ್ಕಂಥದ್ದು ಬೇಕಾಗತ್ತೆ. ಯಾಕೆ ಈ ಯಮ ನಿಯಮಾದಿಗಳನ್ನ ಪಾಲಿಸ್ಬೇಕು ಅಂದ್ರೆ, ನೀವು ಸೇವನೆ ಮಾಡ್ತಿರ್ತಕ್ಕಂಥ ಊರ್ಜೆಯೇ ಹಾಗೆ, ನೀವು ಸೇವನೆಯನ್ನ ಮಾಡ್ತಕ್ಕಂಥ ಪ್ರಬಲ ಶಕ್ತಿ ಅದು. ಹಾಗಾಗಿ ಆ ಪ್ರಬಲ ಶಕ್ತಿಗೆ ಅನುಕೂಲವಾದಂತಹ, ಈಗ ನಿಮ್ಗೆ ಒಂದು ಕಾರ್ಯಕ್ರಮವನ್ನ ನೆರವೇರಿಸ್ಬೇಕು ಅಥವಾ ಒಂದು ಕಾರ್ಯಕ್ರಮವನ್ನು ಮಾಡ್ಬೇಕು ಅಂತ ಸಂದರ್ಭದಲ್ಲಿ ಒಂದು ವೇದಿಕೆ ಎಂಬತಕ್ಕಂಥದ್ದನ್ನ ನೀವು ನಿರ್ಮಾಣ ಮಾಡ್ಬೇಕಾಗತ್ತೆ. ಧಾರ್ಮಿಕ ಕಾರ್ಯಕ್ರಮಗಳಿಗೆ ಸಂಬಂಧಪಟ್ಟಂತೆ ಅದಕ್ಕೆ ತಕ್ಕನಾದಂಥ ವೇದಿಕೆಯನ್ನ ನಿರ್ಮಾಣ ಮಾಡ್ಬೇಕು. ಹಾಗೆ ರಾಜಕೀಯ ವಿಭಾಗಗಳಿಗೆ ಸಂಬಂಧಪಟ್ಟಂತೆ ರಾಜಕೀಯ ವೇದಿಕೆಗಳನ್ನ ನಿರ್ಮಾಣ ಮಾಡ್ಬೇಕು. ಅಂದ್ರೆ ವೇದಿಕೆಗಳ ವಿಭಾಗದಲ್ಲಿ ಭಿನ್ನತೆ ಇದ್ರ ಇರುತ್ತೆ. ಅಂದ್ರೆ ಅಲ್ಲಿದೆ ಆದಂಥ ರೂಪುರೇಖೆಗಳು ಎಂಬತಕ್ಕಂಥದ್ದು ಬೇರೆ ಇರುತ್ತೆ. ಹಾಗೆ ಸಾಮಾನ್ಯ ಜೀವನವನ್ನ ಮಾಡ್ತಕ್ಕಂಥವ್ರು ಜಿಮ್ಗೆ ಹೋಗ್ತಾರೆ, ಎಕ್ಸರ್ಸೈಸ್ಗೆ ಹೋಗ್ತಾರೆ, ಏರೋಬಿಕ್ಸ್ ಅದೆಲ್ಲ ಮಾಡ್ತಾರೆ, ವಾಕಿಂಗ್ ಮಾಡ್ತಾರೆ. ಇದೆಲ್ಲ ಮಾಡಿದ್ರೆ ಆ ಸಂದರ್ಭದಲ್ಲಿ ಆಹಾರದಲ್ಲಿ ಯಾವುದೇ ಪಥ್ಯ ಇತ್ಯಾದಿಗೆ ಏನು ಹೆಚ್ಚು ಗಮನ ಕೊಡ್ತಕ್ಕಂಥದ್ದು ಇರೋದಿಲ್ಲ. ಆರೋಗ್ಯ ಚೆನ್ನಾಗಿರ್ಬೇಕಾದ್ರೆ ಎಲ್ಲ ಗಮನ ಕೊಡ್ಲೇಬೇಕು. ಆದ್ರೆ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕುಂಡಲಿನಿ ಶಕ್ತಿ ಜಾಗೃತಿ ಆಗ್ತಕ್ಕಂಥದ್ದಿರುತ್ತೆ. ಈ ಕಾರಣಕ್ಕೆ ಸರಿಯಾದಂಥ ಮಾರ್ಗಗಳನ್ನ ಅನುಸರಿಸ್ತಕ್ಕಂಥದ್ದು ಅವಶ್ಯಕ ಇರುತ್ತೆ.
ಅದಕ್ಕೋಸ್ಕರ ಯಮ ನಿಯಮಗಳನ್ನು ಪಾಲಿಸ್ಬೇಕಂತ. ಈಗ ಇಲ್ಲಿ ಕುಂಡಲಿನಿ ಶಕ್ತಿ ಜಾಗೃತಿಗೊಳಿಸ್ಕೊಳ್ತಕ್ಕಂಥವ್ರು ಯಮ ನಿಯಮಗಳ ಪಾಲನೆಯನ್ನ ಮಾಡುವುದರ ಜೊತೆಗೆ ಬೇರೆ ಯಾವ ಕಾರ್ಯಗಳನ್ನ ಮನುಷ್ಯ ಮಾಡ್ತಾ ಇರ್ತಾರೆ, ಅದು ಸಕಾರಾತ್ಮಕವಾಗಿದ್ರೆ ಅನುಕೂಲ. ಆದ್ರೆ ಈಗ ಇಲ್ಲಿ ವಿಡಿಯೋದಲ್ಲಿ ಹೇಳ್ತಕ್ಕಂಥ ಕಾರ್ಯಗಳೇನಿದೆ, ಆ ಕಾರ್ಯಗಳು ಹಾನಿಕಾರಕ ರೂಪದಲ್ಲಿ ಇದ್ದರೆ ಅದು ಮನುಷ್ಯನನ್ನ ತಲಕಣಕ ಮಾಡಿಬಿಡುತ್ತೆ. ಅಂದ್ರೆ ಶಕ್ತಿ ಊರ್ಜೆ ಆ ಮನುಷ್ಯನನ್ನ ಹಾನಿಗೆ ಒಳಪಡಿಸ್ಬಿಡುತ್ತೆ. ಹೇಗೆ ಈಗ ಯಾವುದೇ ಒಂದು ಕುಂಡಲಿನಿ ಶಕ್ತಿ ಜಾಗೃತಿ ಅಂದರೆ ಆ ಶಕ್ತಿ ಮತ್ತು ಊರ್ಜೆ ಯಾವಾಗಲೂ ಕೂಡ ಮೇಲ್ಮುಖವಾಗಿಯೇ ಸಾಗುತ್ತೆ. ಏನು ಈ ಕುಂಡಲಿನಿ ಶಕ್ತಿ ಜಾಗೃತಿ ಎಂಬತಕ್ಕಂಥದ್ದೇನಿದೆ, ಈ ಆತ್ಮ ಅದರ ಮೂಲ ಕೇಂದ್ರ ಎಲ್ಲಿಂದ ಬಂದಿದೆ? ಮೇಲಿನ ಲೋಕದಿಂದ ಬಂದಿರೋದು. ಏನ್ ನೀನ್ ಮೇಲಿಂದ ಉದ್ರಿದ್ದೀಯೋ ಅಂತ ಒಂದು ಪ್ರಶ್ನೆ ಮಾಡ್ತಾರೆ. ಅದು ಸತ್ಯ. ಇಡೀ ಜಗತ್ತಿನಲ್ಲಿ ಇರ್ತಕ್ಕಂಥ ಮನುಷ್ಯ ಕುಲ ಏನಿದೆ, ಆ ಜಗತ್ತಿನಲ್ಲಿ ಇರ್ತಕ್ಕಂಥ ಮನುಷ್ಯ ಕುಲವೆಲ್ಲವೂ ಕೂಡ ಮೇಲಿನಿಂದಾನೇ ಬಂದಿರೋದು ಎಲ್ಲ ಆತ್ಮಸ್ವರೂಪದಲ್ಲಿ. ಹಾಗಿದ್ದಾಗ ಅವರು ನೋಡ್ತಕ್ಕಂಥದ್ದು ಕೂಡ ತಮ್ಮ ಮನೆಯನ್ನೇ. ಯಾರು? ಆತ್ಮಜಾಗೃತಿ ಅಂದ್ರೆ ಏನು? ತನ್ನ ನೈಜ ಸ್ಥಿತಿ, ತನ್ನ ನೈಜ ಮಾರ್ಗ ಅಥವಾ ಸ್ಥಾನವನ್ನ ಕಂಡುಹಿಡಿತಕ್ಕಂಥದ್ದು. ಹಾಗಾಗಿ ಯಾವಾಗ ಆ ಒಂದು ಆಂತರಿಕ ಊರ್ಜೆ, ಅದು ಆತ್ಮದ ಊರ್ಜೆ, ಅದು ಪ್ರಗತಿಪರವಾಗ್ತಾ ಇರುತ್ತೆ ಧ್ಯಾನಾಭ್ಯಾಸದಲ್ಲಿ. ಆ ಪ್ರಗತಿಪರ ಆಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅದು ಮೇಲ್ಮುಖವಾಗಿ ಸಾಗ್ತಾ ಇರುತ್ತೆ. ಅದರಿಂದ ಡೈರೆಕ್ಷನ್ ಏನು ಮೇಲ್ ಮೇಲೆ ಇರುತ್ತೆ ಡೈರೆಕ್ಷನ್. ಅದು ಸದಾ ಅದೇ ರೀತಿಯಾಗಿ ಚಲಿಸ್ಬೇಕು. ಇಲ್ಲದಿದ್ದಂತಹ ಪಕ್ಷದಲ್ಲಿ ಅದಕ್ಕೆ ತದ್ವಿರುದ್ಧವಾಗಿರುತ್ತೆ. ನೀವು ಹೇಳುವುದು ನಮ್ಗೆ ಅರ್ಥ ಆಗ್ತಾ ಇಲ್ಲ ಅಂತ ನಿಮ್ಗೆ ಅನಿಸ್ಬೋದು. ಇಲ್ಲಿ ಗಮನಿಸಿ, ಯಾರು ಧ್ಯಾನಾಭ್ಯಾಸವನ್ನು ಮಾಡ್ತಾ ಇರ್ತೀರಾ ಅವರ ಊರ್ಜೆ ಏನಾಗುತ್ತೆ, ಮೇಲ್ಮುಖವಾಗಿ ಸಾಗ್ತಾರೆ. ಈಗ ಉದಾಹರಣೆಗೆ ನಾನೇ ಈ ಒಂದು ಯೂಟ್ಯೂಬ್ ಚಾನಲ್ ಮಾಡ್ತಾ ಇದ್ದೆ ಅಲ್ವಾ, ಇದನ್ನ ವಿಡಿಯೋ ಮಾಡ್ತಾನೆ. ಈಗ ನಾನು ಧ್ಯಾನಾಭ್ಯಾಸವನ್ನು ಮಾಡ್ತೇನೆ, ನನ್ನ ಕುಂಡಲಿನಿ ಶಕ್ತಿ ಊರ್ಜೆ ಮೇಲ್ಮುಖವಾಗಿ ಸಾಗ್ತಾ ಇರುತ್ತೆ. ನಾನೇನ್ ಮಾಡ್ತೇನೆ, ಫೋನನ್ನ ಇಟ್ಕೋತೇನೆ ಅಥವಾ ಲ್ಯಾಪ್ಟಾಪ್ ಅಲ್ಲಿ ಕೆಲಸ ಮಾಡೋದಾದ್ರೂ ಕೂಡ ಹಿಂಗ್ ಇಟ್ಕೋತೇನೆ ಅನ್ಕೊಳ್ಳಿ, ಹಿಂಗ್ ಕುತ್ತಿಗೆ ಬಗ್ಗಿಸ್ತೇನೆ. ಇದ್ಯಾವ್ದಾಗುತ್ತೆ, ನಾನು ಆ ಟೈಮಲ್ಲಿ ಕೆಲಸದ ಗಮನ ಕೊಡ್ತಾ ಮೂಲಬಂಧ ಹಾಕೋದಿಲ್ಲ, ಮೂಲಬಂಧದ ಬಗ್ಗೆ ಗಮನ ಕೊಡೋದಿಲ್ಲ, ಕೇವಲ ಜಲಂಧರ ಬಂಧ ಆಗುತ್ತೆ. ಏನು ಈ ಕುತ್ತಿಗೆ ಏನು ಬಗ್ಸ್ತಕ್ಕಂಥದ್ದು ಎನರ್ಜಿ ಏನಿದೆ ಅದು ಮೇಲ್ಮುಖವಾಗಿ ಸಾಗಬೇಕು. ಎನರ್ಜಿ ಏನಿದೆ ಅದು ಮೇಲ್ಮುಖವಾಗಿ ಸಾಗೋಬೇಕು. ಈಗ ನಿಮ್ಮನ್ನು ನೀವು ಕಂಪೇರ್ ಮಾಡ್ಕೊಳ್ಳಿ, ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ನೀವು ಯಾವಾಗ ಅಧಿಕ ಅಧಿಕವಾಗಿ ಅವಶ್ಯಕತೆಯನ್ನ ಮೀರಿ ಹೀಗೆ ಬಗ್ತಕ್ಕಂಥ ಕಾರ್ಯಗಳನ್ನ ಮಾಡ್ತ ಮಾಡ್ತಕ್ಕಂಥದ್ದಿರುತ್ತೆ. ಈಗ ಫೋನ್ಗಳಾಗಿರ್ಬೋದು, ಲ್ಯಾಪ್ಟಾಪ್ ಆಗಿರ್ಬೋದು, ಅಥವಾ ಬೇರೆ ಯಾವುದೋ ಒಂದು ವಸ್ತುಗಳಾಗಿರ್ಬೋದು, ಏನೋ ಒಂದು ವಸ್ತುಗಳಿಗೆ ಸಂಬಂಧಪಟ್ಟಂತೆ ಕೆಲವರು ಫ್ಯಾಕ್ಟ್ರಿಯಲ್ಲಿ ಇರ್ತಾರೆ, ಕೆಲವರು ಕಂಪ್ನಿನಲ್ಲಿ ಇರ್ತಾರೆ, ಕೆಲವರು ಕಂಪ್ಯೂಟರ್ ವರ್ಕ್ ಮಾಡ್ತಾರೆ, ಕೆಲವರು ಫೋನಲ್ಲಿ ಮಾಡ್ತಾರೆ, ಕೆಲವರು ಅದು ಇದು ಏನಾದ್ರು ಒಂದಿರುತ್ತೆ. ಈಗ ಬಗ್ಗಿ ಕೆಲಸ ಮಾಡ್ತಕ್ಕಂಥವ್ರು ಇರ್ತಾರೆ. ಅದು ಅವಶ್ಯಕತೆ ಮೀರಿ, ಸಮಯವನ್ನ ಮೀರಿ ದಾಟಿ ಅಲ್ಪ ಪ್ರಮಾಣದಲ್ಲ, ಹೆಚ್ಚಿನ ಕಾರ್ಯ ಅದೇ ರೀತಿಯಾಗಿರುತ್ತೆ. ಈಗ ಫೋನನ್ನು ನೋಡ್ಬೇಕಂತಂದ್ರೆ ಹೀಗೆ ಸದಾ ಹೀಗೆ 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 ಇಟ್ಕೊಂಡು ನೋಡ್ಲಿಕ್ಕೆ ಆಗೋದಿಲ್ಲ ಅಲ್ವಾ? ಆ ಸಂದರ್ಭದಲ್ಲಿ ಹೀಗೆ ಬಗ್ಗಿ ನೋಡ್ತಕ್ಕಂಥ ಸಂದರ್ಭದಲ್ಲಿ ಏನಾಗುತ್ತೆ, ಇದು ಜಲಂಧರ ಮುದ್ರೆ ಆಗುತ್ತೆ. ಆಗೇನಾಗುತ್ತೆ, ಊರ್ಜೆ ಎನರ್ಜಿ ಎಲ್ಲ ಕೆಳಮುಖವಾಗಿ ಸೋರ್ ಹೋಗುತ್ತೆ ಅಥವಾ ಕೆಳಮುಖವಾಗಿ ಡ್ರಾಪ್ ಆಗ್ಬಿಡುತ್ತೆ, ಕೆಳಮುಖವಾಗಿ ತಗ್ಗುತ್ತೆ. ಆಗ ಧ್ಯಾನದಲ್ಲಿ ಪ್ರಗತಿ ಆಗೋದಿಲ್ಲ, ಕುಂಡಲಿನಿ ಶಕ್ತಿ ಜಾಗೃತಿಯಲ್ಲಿ ಪ್ರಗತಿ ಆಗೋದಿಲ್ಲ. ಆಗೇನಾಗ್ತವೆ, ನಮ್ಮ ದೇಹದಲ್ಲಿನ ಪಂಚೇಂದ್ರಿಯಗಳಿಗೆ ಸಮಸ್ಯೆ ಆಗತ್ತೆ. ನೋಡ್ತಕ್ಕಂಥ ನೋಟಕ್ಕೆ ಬಾಧೆ, ಉಸಿರಾಡ್ಲಿಕ್ಕೆ ಬಾಧೆ, ಆಹಾರ ಸೇವನೆಗೆ ಬಾಧೆ, ಅಥವಾ ಹಲ್ಲುಗಳಿಗೆ ಬಾಧೆ, ಕಿವಿಗೆ ಬಾಧೆ, ಶ್ರವಣ ಶಕ್ತಿಗೆ ಬಾಧೆ, ತಲೆ ಕೂದಲುಗಳಿಗೆ ಬಾಧೆ. ಯಾಕೆಂದ್ರೆ ಇವು ಬೆಳೀತಾವೆ, ಕುಗ್ತಾವೆ, ಇಗ್ತಾವಲ್ವಾ, ಉಗುರು ಇತ್ಯಾದಿ. ನೀವು ಗಮನಿಸಿದಂತಹ ಪಕ್ಷದಲ್ಲಿ ಅದಕ್ಕೆ ಊರ್ಜೆ ಇರ್ತಕ್ಕಂಥ ಸಂದರ್ಭದಲ್ಲಿ ಹೆಚ್ಚು ಸಮಯ ಈ ರೀತಿಯಾಗಿ ಬಗ್ಗಿ ಕೆಲಸ ಕಾರ್ಯಗಳನ್ನ ಮಾಡ್ತಕ್ಕಂಥದ್ದು ಇರಬಾರ್ದು. ಯಾಕೆಂದ್ರೆ ಅದು ಜಲಂಧರ ಮುದ್ರೆ ಆಗುತ್ತೆ, ಮೂಲಬಂಧ ಹಾಕಿರೋದಿಲ್ಲ. ಎನರ್ಜಿ ಊರ್ಜೆ ಎಂಬತಕ್ಕಂಥದ್ದು ಏನಿದೆ ಅದು ಕೆಳಮುಖವಾಗಿ ಸಾಗುತ್ತೆ. ಅದರ ಪ್ರಯೋಜನ ಏನು? ಅದಕ್ಕೆ ಸಾಮಾನ್ಯ ಜನ ಯಾರಿರ್ತಾರೆ ಅವರು ಧ್ಯಾನಾಭ್ಯಾಸ ಮಾಡೋದಿಲ್ಲ, ಯೋಗ ಮಾಡೋದಿಲ್ಲ, ಜಾಗಿಂಗ್ ಮಾಡೋದಿಲ್ಲ, ಎಕ್ಸರ್ಸೈಸ್ ಮಾಡೋದಿಲ್ಲ, ಏನೂ ಇಲ್ಲ, ಕೆಲಸಗಳನ್ನು ಮಾಡ್ತಾರೆ ಇರ್ತಾರೆ. ಆದ್ರೆ ಅವ್ರಿಗೆ ಆ ಥರದಲ್ಲಿ ದೇಹದಲ್ಲಿ ಏನು ಬಾಧೆ ಇರೋದಿಲ್ಲ. ದಿನ ಪ್ರತಿದಿನ ಆಹಾರ ಸೇವನೆ ಮಾಡ್ದಂತ ಮಾಡ್ದಂತ ಮಾಡ್ದಂತೆ ಅವರ ಶರೀರ ದಪ್ಪ ಇರುತ್ತೆ, ಶರೀರ ದಷ್ಟಪುಷ್ಟವಾಗುತ್ತೆ. ಯಾಕೆಂದ್ರೆ ಅವರು ಯಾವುದೇ ರೀತಿಯಾದಂತಹ ಆಂತರಿಕ ಜಾಗೃತಿ, ಆತ್ಮದ ಜಾಗೃತಿ ಏನ್ ಮಾಡ್ಕೊಳ್ಳಿಕ್ಕೆ ಹೋಗುದಿಲ್ಲ. ಆದ್ರೆ ಯಾರು ಈ ಪರ್ಟಿಕ್ಯುಲರ್ ಜಾಗೃತಿ ಬಂದಾಗ ಅದಕ್ಕೆ ಹೇಳುವುದು ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ಗುರುಗಳ ಮಾರ್ಗದರ್ಶನ ಎಂಬತಕ್ಕಂಥದ್ದು ಅವಶ್ಯವಾಗಿ ಬೇಕು. ಆ ಮಾರ್ಗದರ್ಶನ ಇಲ್ಲದಿದ್ರೆ ಏನಾಗುತ್ತೆ, ಈಗ ಯಾವುದೋ ಒಂದು ಜಾಗೃತಿಗೆ ಹೋದ್ರು ಆ ಸಂದರ್ಭದಲ್ಲಿ ಏನಾಯ್ತು, ಊರ್ಜೆ ಅಂತೂ ಬರ್ತಾ ಇದ್ದ, ಅವರು ಕರೆಕ್ಟ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ, ಧ್ಯಾನ ಮಾಡ್ತಾ ಇದ್ದಾರೆ, ನಿಮಿಷ ಲೆಕ್ಕ ಹಾಕೋತ, ದಿಕ್ಕು ಲೆಕ್ಕ ಹಾಕೋತಿದ್ದಾರೆ, ಸ್ಥಳ ಲೆಕ್ಕ ಹಾಕೋತಾ ಇದ್ದಾರೆ, ದೈವದ ದರ್ಶನ, ಆಂತರಿಕ ಜ್ಞಾನ, ಸಾಕಷ್ಟು ಎಲ್ಲ ಕೂಡ ಕ್ರಮಬದ್ಧವಾಗಿ ನಡೀತಾ ಇದೆ. ಆದ್ರೆ ಅದರ ನಂತರದಲ್ಲಿ ದಿನದ ಆಚರಣೆಗಳು, ಕಾರ್ಯಗಳು, ಅದಕ್ಕೆ ಸಂಬಂಧಪಟ್ಟಂತೆ ಜೀವ ಹೇಗೆ ಬಕ್ಕೊಂಡಿದೆ. ಇಲ್ಲೇನಾಯ್ತು, ಎನರ್ಜಿ ಮೇಲ್ಮುಖವಾಗಿ ಫ್ಲೋ ಆಗೋದ್ರ ಬಗ್ಗೆ ಅವಶ್ಯಕತೆಗಿಂತ ಮಿಗಿಲಾಗಿ ಈಗ ಏನಾದ್ರೂ ಕೆಲಸ ಕಾರ್ಯ ಮಾಡ್ಬೇಕಾದ್ರೆ ಈಗ ನೋಡ್ಬೇಕು, ಒಂದ್ ನಿಮಿಷ, ಎರಡು ನಿಮಿಷ, ಐದು ನಿಮಿಷ, ಹತ್ತು ನಿಮಿಷ ಇದು ಓಕೆ, ಏನ್ ತೊಂದರೆ ಇಲ್ಲ. ಆದ್ರೆ ಗಂಟೆ ಗಟ್ಟಲೆ ದಿನ ಪ್ರತಿ ಪ್ರತಿದಿನ ಅವಶ್ಯಕತೆ ಮೀರಿ ಮೂರು, ನಾಲ್ಕು, ಐದು, ಆರು, ಏಳು ಗಂಟೆ ಈ ರೀತಿಯಾಗಿ ಸಮಯ ಕಾರ್ಯವನ್ನು ಮಾಡಿದ್ರೆ ಏನಾಗುತ್ತೆ, ಕುಂಡಲಿ ಶಕ್ತಿ ಜಾಗೃತಿ ಮಾಡ್ಕೊಂಡಿರ್ತಕ್ಕಂಥವ್ರು ಅಥವಾ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥವ್ರು ಅವರಿಗೆ ದೇಹದಲ್ಲಿ ರೋಗ ರುಜಿನಗಳಾಗ್ತವೆ. ಯಾಕೆಂದ್ರೆ ಎನರ್ಜಿ ಲಾಸ್ ಆಗುತ್ತೆ, ಮಾನಸಿಕ ಸಮಸ್ಯೆಗಳು ಬರ್ತಾವೆ, ಆರ್ಥಿಕ ಸಮಸ್ಯೆಗಳು ಬರ್ತಾವೆ, ಜೀವನದ ಕಾರ್ಯಗಳು ಸರಿಯಾದ ರೀತಿಯಾಗಿ ನಡೆಯೋದಿಲ್ಲ. ಅದರಿಂದಾಗಿ ಹಿಂದೆ ಎಲ್ಲ ಏನ್ ಮಾಡ್ತಾ ಇದ್ರು, ಎಲ್ಲ ವನಪ್ರಸ್ಥಾಶ್ರಮ ಅಂತ ಹೋಗ್ತಾ ಇದ್ರು. ಆ ಸಂದರ್ಭದಲ್ಲಿ ಯಾವುದೇ ಕೌಟುಂಬಿಕ ಕಾರ್ಯಗಳಾಗ್ಲಿ, ಸಾಮಾಜಿಕ ಕಾರ್ಯಗಳಾಗ್ಲಿ, ಬೇರೆ ಯಾವುದೇ ಕಾರ್ಯಗಳಿರ್ತಿರಲಿಲ್ಲ, ಕೇವಲ ಧಾರ್ಮಿಕ ಕಾರ್ಯಗಳು ಮಾತ್ರ. ಅದಕ್ಕೆ ಶಕ್ತಿ ಇದ್ದಾಗ, ವಯಸ್ಸಿದ್ದಾಗ ಸಂಪಾದನೆಯನ್ನ ಮಾಡಬೇಕು, ಆಯಸ್ಸನ್ನು ವಯಸ್ಸನ್ನು ಕಳೆಯಬಾರದು ಅಂತ ಹಿರಿಯವರು ಹೇಳ್ತಾರೆ. ಅದರ ನಂತರದಲ್ಲಿ ಧಾರ್ಮಿಕ ಕಾರ್ಯಗಳಿಗೆ ತನ್ನದೇ ಆದಂಥ ಒಂದು ಸಮಯ ವ್ಯಾಪ್ತಿ ಎಂಬತಕ್ಕಂಥದ್ದು ಏನ್ ಬರುತ್ತೆ, ಅಂತ ಸಂದರ್ಭದಲ್ಲಿ ಧಾರ್ಮಿಕ ಕಾರ್ಯಗಳಿಗೆ ಆ ಜೀವ ತನ್ನನ್ನ ತಾನು ತೊಡಗಿಸಿಕೊಂಡಂತ ಸಂದರ್ಭದಲ್ಲಿ ಆಗ ಸಾಮಾನ್ಯ ಕೆಲಸ ಕಾರ್ಯಗಳನ್ನ ಮಾಡ್ಲಿಕ್ಕೆ ಹೋಗೋದಿಲ್ಲ. ಬದಲಿಗೆ ಆಗ ಎನರ್ಜಿ ಮೇಲ್ಮುಖವಾಗಿ ಸಾಗುತ್ತೆ, ಆಧ್ಯಾತ್ಮಿಕದಲ್ಲಿ ಪ್ರಗತಿ ಆಗತ್ತೆ, ಯಶಸ್ಸಾಗತ್ತೆ. ಹೀಗೆ ಕುಂಡಲಿನಿ ಶಕ್ತಿ ಜಾಗೃತಿ ಮಾಡ್ಕೊಳ್ತಕ್ಕಂಥವ್ರು, ಅದರಲ್ಲಿ ವಿಶೇಷವಾಗಿ ಧ್ಯಾನಾಭ್ಯಾಸವನ್ನು ಮಾಡೋ, ನಿಮ್ಗೆ ಗೊತ್ತಿರಲಿ ಗೊತ್ತಿಲ್ಲದೆ ಇರಲಿ, ಹೇಗೆ ಕುಂಡಲಿನಿ ಶಕ್ತಿ ಜಾಗೃತಿ ಆಗುತ್ತೆ ಅನ್ನೋದನ್ನ ವಿಡಿಯೋದಲ್ಲಿ ನಾನು ತಿಳಿಸಿದ್ದೇನೆ. ಅದನ್ನು ಅವಶ್ಯವಾಗಿ ನೀವು ವೀಕ್ಷಿಸಬಹುದು. ಬೇರೆ ಬೇರೆ ವಿಡಿಯೋಗಳಲ್ಲೆಲ್ಲ ಇದೆ. ಹಾಗಾಗಿ ಮೇಲ್ಮುಖವಾಗಿ ಅದು ಸಾಗಬೇಕು. ಹೀಗೆ ಕೂತ್ಕೊಂಡಂತ ಪಕ್ಷದಲ್ಲಿ ಇಲ್ಲಿ ಕಟ್ಟಾಗತ್ತೆ, ಒಂದು ರೀತಿಯಾಗಿ ಬಗ್ಗದಂತೆ ಆಗುತ್ತೆ, ಬಗ್ಗಿಸಿದಂತೆ ಆಗುತ್ತೆ. ಒಂದು ಪೇಪರ್ನ ಇಟ್ಕೊಂಡು ನೋಡಿ, ಅದು ಫೋಲ್ಡ್ ಆಗ್ಬಿಡುತ್ತೆ ಅಲ್ವಾ? ಆ ರೀತಿಯಾಗಿ ಎನರ್ಜಿ ಏನಾಗುತ್ತೆ, ಅದು ಮೇಲ್ಮುಖವಾಗಿ ಸಾಗೋದಿಲ್ಲ. ಅಧಿಕ ಸಮಯ ಕೂರ್ತಿ ಕೂರ್ತಿರ್ತಕ್ಕಂಥದ್ದು ಅಥವಾ ಅಧಿಕ ಸಮಯದಲ್ಲಿ ಹೆಚ್ಚಾಗಿ ವರ್ಕ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ. ಹಾಗೆ ಇದನ್ನು ಅವಶ್ಯವಾಗಿ ಗಮನಿಸಿ, ಎಲ್ಲಿ ವ್ಯತ್ಯಾಸ ಆಗುತ್ತೆ ಅದನ್ನ ಸರಿ ಮಾಡಿಕೊಂಡು ಕಾರ್ಯವನ್ನು ಮಾಡಬೇಕು ಕುಂಡಲಿ ಶಕ್ತಿ ಜಾಗೃತಿ ಇರ್ತಕ್ಕಂಥವ್ರು. ಹಾಗೆ ಮೂಲಬಂಧವನ್ನು ಹಾಕೊಳ್ಳೋದ್ರಿಂದ ಜಲಂಧರ ಬಂಧ ಕೂಡ ಆಗಿರುತ್ತೆ. ಅದರಿಂದ ಏನು ಅನುಕೂಲ ಆಗುತ್ತೆ, ಎನರ್ಜಿ ಫ್ಲೋ ಆಗ್ಬಿಡುತ್ತೆ ಮೇಲೆ. ಈಗ ನೀವು ಆ ಬಂಧ ಹಾಕೊಂಡಿದ್ರೆ ಎಷ್ಟು ಸಮಯ ಇರ್ಲಿಕ್ಕಾಗತ್ತೆ, ಅದು ಕೂಡ ದೇಹಕ್ಕೆ ಹೃದಯಕ್ಕೆ ಹಾನಿಯಾಗ್ತಕ್ಕಂಥದ್ದಿರುತ್ತೆ. ಹಾಗಾಗಿ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥವ್ರು ನಿಮ್ಮ ಕೆಲಸ ವೈಖರಿಗಳಲ್ಲಿ ಮ್ಯಾಕ್ಸಿಮಮ್ ಈ ಮೇರುದಂಡವನ್ನ ನೇರವಾಗಿರಿಸ್ತಕ್ಕಂಥದ್ದು ಬೇಕು. ಅದು ಈಗ ಬಗ್ಗಿದ್ರೆ ಎನರ್ಜಿ ಡೌನ್ ಆಗತ್ತೆ. ಆಗ ಶರೀರದಲ್ಲಿ ಆರೋಗ್ಯ ಸಮಸ್ಯೆಗಳು, ಮಾನಸಿಕ ಸಮಸ್ಯೆ, ಜೀವನದ ಸಮಸ್ಯೆಗಳು ಬರ್ತಕ್ಕಂಥದ್ದಿರುತ್ತೆ. ಯಾರಿಗೆ ಈ ರೀತಿಯಾಗಿ ಆಗಿರುತ್ತೆ, ಏನ್ ಕಾರಣ ಅನ್ನೋದನ್ನ, ಇದು ಒಂದು ಕಾರಣ ಇರುತ್ತೆ, ಅವಶ್ಯವಾಗಿ ವೀಕ್ಷಿಸಿ ಮತ್ತು ತಮ್ಮನ್ನು ತಾವು ಸರಿಪಡಿಸ್ಕೋಬಹುದು. ಇದನ್ನು ಸರಿಪಡಿಸ್ಲಿಕ್ಕೆ ಆಗೋದಿಲ್ಲ ಅಂತಿಲ್ಲ, ಸರಿಪಡಿಸ್ಬೋದು. ಅದ್ರ ಧ್ಯಾನಾಭ್ಯಾಸ ಇದೆಲ್ಲ ಹೆಚ್ಚಿನ ಕಾರ್ಯದಲ್ಲಿ ಮಾಡ್ಬೇಕಾಗುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ.